100.
100 ಕಾಲ ಬಾಳೋಣ, ಮುದದಿಂದ ಬಾಳೋಣ, ಆನಂದಿಸೋಣ, ವ್ಯವಹರಿಸೋಣ, ಅಜೇಯರಾಗೋಣ. ಇದು ವೇದಕಾಲದ ಜೀವನದಲ್ಲಿ ವ್ಯಾಪಕವಾಗಿ ಪ್ರಕಟವಾಗಿರುವ ಆಕಾಂಕ್ಷೆ. ಸುತ್ತಣ ಪ್ರಪಂಚದ ಆಗುಹೋಗುಗಳನ್ನು, ವಿಸ್ಮಯಗಳನ್ನು ತನ್ಮಯತೆಯಿಂದ ಕಾಣುತ್ತಾ ಬಾಳುವುದು ವೇದವಾಗ್ಮಯದಲ್ಲಿ ಹಾಸುಹೊಕ್ಕಾಗಿ ಸೇರಿಹೋಗಿದೆ. ತಮ್ಮ ಜೀವಕ್ಕೆ ಅಂತಹ ಆಯಾಮವನ್ನು ಕಲ್ಪಿಸಿಕೊಂಡು 100 ಕಾಲ ಬಾಳಿದವರು ಕರ್ನಾಟಕ ಜನಮನದಲ್ಲಿ ಚಿರಪರಿಚಿತರಾಗಿರುವ ಸಾಹಿತಿ ಪ್ರಾಧ್ಯಾಪಕ ಎ.ಎನ್. ಮೂರ್ತಿರಾಯರು.
ಕನ್ನಡ ನಾಡಿನ ಒಬ್ಬ ಅತ್ಯಂತ ಹೆಸರಾಂತ ಸಾಹಿತಿ ಪ್ರೊಫೆಸರ್ ಎ.ಎನ್. ಮೂರ್ತಿರಾವ್ ಅವರು. ವಿಶೇಷವಾದ ಸಂಗತಿ ಅಂದರೆ ಅವರು 100 ವರ್ಷಗಳು ತುಂಬಿರೋದಕ್ಕೂ ಹೊಸ ಸಹಸ್ರಮಾನ ನಮ್ಮ ಮುಂದೆ ಬಂದಿರೋದಕ್ಕೂ ಇದೊಂದು ಭಾಳ ಅಪರೂಪದ ಸಂಗತಿ. ಎರಡೂ ಒಟ್ಟಿಗೆ ಆಗಿದೆ. ಎಂದಿನಂತೆ ಪ್ರೊಫೆಸರ್ ಮೂರ್ತಿರಾವ್ ಅವರು ಸಂಪೂರ್ಣವಾಗಿ ಆಶಾವಾದಿಗಳು. ಯಾವುದೇ ರೀತಿಯಲ್ಲಿ ಹಳೆಯ ಕಾಲವನ್ನು ಮೆಲುಕು ಹಾಕಿ ಕಾಲ ಬದಲಾವಣೆ ಆಗ್ಬಿಡ್ತಲ್ಲ, ಈಗ ಚೆನ್ನಾಗಿಲ್ವಲ್ಲ ಅಂತ ಹೇಳೋದಿಲ್ಲ. ಭಾಳ ಅಪರೂಪದ ವಿಚಾರ ಅದು ಅಂತ ಕೂಡ ನನಗನ್ಸುತ್ತೆ. ಕನ್ನಡ ನಾಡಿನ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಸಾಹಿತ್ಯದ ಬಗ್ಗೆ ಭಾಳ ಅಪರೂಪದ ಆಲೋಚನೆಗಳನ್ನ ಮಾಡಿ ನಮಗೆ ಹಲವಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಪ್ರೊಫೆಸರ್ ಎ.ಎನ್. ಮೂರ್ತಿರಾವ್ ಅವರು ಮುಂದಿನ ಪೀಳಿಗೆಗೂ ಕೂಡ ಪರಿಚಯವಾಗಬೇಕಾದ್ರೆ ಒಂದು ಆತ್ಮೀಯವಾದ ಸಾಕ್ಷ್ಯ ಚಿತ್ರವನ್ನು ತಯಾರು ಮಾಡಬೇಕು ಅನ್ನುವ ನಂಬಿಕೆಯಿಂದ ಕರ್ನಾಟಕ ಸರ್ಕಾರ, ವಾರ್ತಾ ಇಲಾಖೆ ಈ ಪ್ರಯತ್ನ ಮಾಡಿದೆ. ಅವರ ವ್ಯಕ್ತಿತ್ವ, ಅವರ ಸಾಧನೆಗಳು, ಅವರ ಒಂದು ಆಶಾವಾದ, ಅವರ ಎಲ್ಲ ಜೀವನದ ಒಂದು ನಂಬಿಕೆಗಳನ್ನು ಕೂಡ ಮುಂದಿನ ಪೀಳಿಗೆ ಪರಿಚಯ ಮಾಡಿಕೊಳ್ಳಿ ಅಂತ ಹೇಳಿ ಈ ಪ್ರಯತ್ನ ಮಾಡಿದ್ದೇವೆ.
ಓ, ಮಾಡಿಸ್ಬೇಕು.
ನಮಸ್ಕಾರ, ನಮಸ್ಕಾರ. ತಾವು 100 ವರ್ಷಗಳ ಸತ್ವಪೂರ್ಣ ಜೀವನ ನಡೆಸಿರೋದಕ್ಕೆ ಎಲ್ಲ ಕನ್ನಡಿಗರ ಪರವಾಗಿ, ನನ್ನ ಪರವಾಗಿ, ನಮ್ಮ ಮುಖ್ಯಮಂತ್ರಿಗಳ ಪರವಾಗಿ ನಿಮಗೆ ಅತ್ಯಂತ ಹಾರ್ದಿಕ ಅಭಿನಂದನೆಗಳು.
2000 ಇಸವಿ ಜೂನ್ 16ಕ್ಕೆ ಈ ಅಸಾಮಾನ್ಯ ಚೇತನಕ್ಕೆ 100 ವರ್ಷ ತುಂಬಿತು. 100 ವರ್ಷಗಳ ವಯೋವೃದ್ಧರು, ಯೌವನದ ಉತ್ಸಾಹ, ಅಪಾರವಾದ ಜೀವನ ಪ್ರೀತಿ ಇರುವ ಅಪೂರ್ವವಾದ ವ್ಯಕ್ತಿತ್ವವುಳ್ಳ ಎ.ಎನ್. ಮೂರ್ತಿರಾವ್ ಹುಟ್ಟಿದ್ದು ಜೂನ್ 16, 1900ರಂದು. ಇವರ ಪೂರ್ಣ ಹೆಸರು ಅಕ್ಕಿಹೆಬ್ಬಾಳು ನರಸಿಂಹಮೂರ್ತಿರಾವ್. ಅಕ್ಕಿಹೆಬ್ಬಾಳು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಒಂದು ಗ್ರಾಮ. ತಂದೆ ಸುಬ್ಬರಾಯರು ಸಬ್ ಓವರ್ಸೀಯರ್ ಆಗಿದ್ದರು. ತಾಯಿ ವೆಂಕಟಲಕ್ಷ್ಮಮ್ಮ. ಇವರಿಗೆ ಜನಿಸಿದ 5 ಜನ ಮಕ್ಕಳಲ್ಲಿ ಮೂರ್ತಿರಾಯರೇ ಹಿರಿಯರು.
ಮೂರ್ತಿರಾಯರ ನಂತರ ನಮ್ಮಣ್ಣ ಎ ರಾಮಸ್ವಾಮಿ ಅಂತ ಇದ್ದರು. ಅವರಾದ ಮೇಲೆ ನಾನು ಮೂರನೇವನು, ಎ ಸೂರ್ಯನಾರಾಯಣರಾವ್ ಅಂತ ನನ್ನ ಹೆಸರು. ನನಗೀಗ 93 ವರ್ಷ. ನನ್ನ ನಂತರ ಎ ಕೃಷ್ಣಮೂರ್ತಿ, ಅವರಾದ ಮೇಲೆ ನನ್ನ ತಂಗಿ ಎ ಸೀತಮ್ಮ, ಅವರು ಹಾಲಿ ರಾಯಚೂರಲ್ಲಿದ್ದಾರೆ. ಅದಾದ ಮೇಲೆ ಕಡೆಯವನಾಗಿ ಎ ವಿಶ್ವೇಶ್ವರಯ್ಯ. ನಮ್ಮಲ್ಲಿ ಒಟ್ಟು 5 ಜನ ಗಂಡ್ಮಕ್ಳು, ಒಬ್ಬಳು ಹೆಣ್ಮಗಳು.
ಮೂರ್ತಿರಾಯರ ಅಕ್ಷರಾಭ್ಯಾಸ ನಡೆದದ್ದು ನರಸಿಂಹನ ದೇವಸ್ಥಾನದ ಕಲ್ಲು ಮಂಟಪದಲ್ಲಿ. ಕೂಲಿ ಮಠದ ಮರಳಿನ ಮೇಲೆ ಅ ಆ ಇ ಈ ತಿದ್ದುವ ಮೂಲಕ ನರಸಿಂಹಮೂರ್ತಿ ಪ್ರಾಥಮಿಕ ಶಿಕ್ಷಣಕ್ಕೆ ಓಂಕಾರ ಹಾಕಿದರು. ರಾಯರಿಗೆ 12 ವರ್ಷವಾಗಿದ್ದಾಗ ಇವರ ಕುಟುಂಬ ಅನಿವಾರ್ಯ ಕಾರಣಗಳಿಂದ ಮೈಸೂರಿಗೆ ಬಂದು ನೆಲೆಸಿತು. ನಂತರ ಇವರ ವಿದ್ಯಾಭ್ಯಾಸ ಮೈಸೂರಿನಲ್ಲಿ ಮುಂದುವರೆಯಿತು. ಇವರು BA ಓದಿದ್ದು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ. ಆಂಗ್ಲ ಸಾಹಿತ್ಯದಲ್ಲಿ MA ಪದವಿಯನ್ನೂ ಸಹ ಅಲ್ಲೇ ಪಡೆದರು. ಆಗ ಅಲ್ಲಿ professor Rollo, doctor Radhakrishnan, BM Srikantaiah, NS Subbarao ಮೊದಲಾದ ಖ್ಯಾತನಾಮರು ಅಧ್ಯಾಪಕರಾಗಿದ್ದರು. ಅಂತಹವರ ಗರಡಿಯಲ್ಲಿ ಪಳಗಿ ಅವರೆಲ್ಲರ ಅಚ್ಚುಮೆಚ್ಚಿನ ಶಿಷ್ಯನಾಗಿ ರೂಪುಗೊಂಡವರು ಮೂರ್ತಿರಾಯರು.
ಒಟ್ಟಿನಲ್ಲಿ ಹೇಳಬೇಕಾದ್ರೆ that is one of the richest experiences in my life. Common ರೂಮ್ನಲ್ಲಿ CR Narasimhashastri Sanskrit represent ಮಾಡೋರು, HS ನಂಜಣ್ಣವರು ಒಂದು ಕುರ್ಚಿ ಮೇಲೆ ಕೂತ್ಕೊಂಡು ನಮ್ಮ ಹುಚ್ಚುಚ್ಚಾಗಿ ಮಾತಾಡಿದ ಮೇಲೆ ಯಾರಾದರೂ ಪ್ರೆಗ್ನೆಂಟಾಗಿ ಒಂದು ಕಾಮೆಂಟ್ ಕೊಡೋರು. ಆಮೇಲೆ ನಾವು ಹರಟೆ ಯಾವ ವಿಷಯ ಫ್ರಮ್ ಕಿತ್ತಳೆ ಹಣ್ಣು ಮೊದಲುಗೊಂಡು, ಕಿತ್ತಳೆ ಹಣ್ಣು ಮಾವಿನ ಹಣ್ಣು ಇವೆರಡರಲ್ಲಿ ಯಾವುದು ಒಳ್ಳೆಯದು ಅನ್ನೋ ಪ್ರಶ್ನೆಯಿಂದ ಮೊದಲುಗೊಂಡು ಪ್ಲೇಟೋ ಆ್ಯಂಡ್ ಅರಿಸ್ಟಾಟಲ್ ವಿಷಯ ಹೆಚ್ಚಾಗಿ ನಾವು ಮನಸ್ಸಲ್ಲಿ ಇಟ್ಕೋಬೇಕೆ ಅಥವಾ ಈಸ್ಕಿಲಸ್ಸು ಯೂರಿಪಿಡಿಸ್ ಇವ್ರ ವಿಷಯ ಹೆಚ್ಚಾಗಿ ಇಟ್ಕೋಬೇಕೆ, philosophy or literature which is more important, ಈ ಪ್ರಶ್ನೆವರೆಗೂ ಕೂಡ ಎಲ್ಲ ಪ್ರಪಂಚದಲ್ಲಿ ಇರೋ ಎಲ್ಲನೂ ನಾವು ಚರ್ಚೆ ಮಾಡ್ತಾಯಿದ್ವು. ಆ್ಯಂಡ್ ಆ ಚರ್ಚೆ ಅಂತ ಹೇಳಿದ್ರೆ ಅದರಲ್ಲಿ ಏನು ಯಾರು ಇನ್ನೊಬ್ಬನಿಗೆ ಏನು ಮರ್ಸಿ ತೋರಿಸ್ತಾ ಇರಲಿಲ್ಲ. ಕತ್ತ ಇದನ್ನು ಎದೆಗೆ ಸ್ಟ್ಯಾಬ್ ಮಾಡಿದ ಹಾಗಿದೆ ಮಾತುಗಳು ಹೊರಡುವು. And we would tolerate it. And sometimes you would forget.
ವಿದ್ಯಾರ್ಥಿಯಾಗಿ ಓದಿದ ಕಾಲೇಜಿನಲ್ಲೇ ಅಧ್ಯಾಪಕ ವೃತ್ತಿ ಮಾಡುವ ಭಾಗ್ಯ ಎಷ್ಟು ಜನರಿಗೆ ದೊರಕೀತು? ಆ ಭಾಗ್ಯಶಾಲಿಗಳಲ್ಲಿ ಮೂರ್ತಿರಾಯರೂ ಒಬ್ಬರು. ತಮ್ಮ ಅಭಿಮಾನದ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಅಧ್ಯಾಪಕ ವೃತ್ತಿ ಆರಂಭಿಸಿದ್ದು 1925ರಲ್ಲಿ. ಮೂರ್ತಿರಾಯರ ಕೈಕೆಳಗೆ ಸಾವಿರಾರು ವಿದ್ಯಾರ್ಥಿಗಳು ರೂಪುಗೊಂಡಿದ್ದಾರೆ. ಅವರು ನಾಡಿನ ಹಲವೆಡೆ ವಿವಿಧ ರಂಗಗಳಲ್ಲಿ ಖ್ಯಾತರಾಗಿದ್ದಾರೆ. ನಮ್ಮ ರಾಷ್ಟ್ರಕವಿ ಕುವೆಂಪು ಕೂಡ ಸ್ವಲ್ಪ ಕಾಲ ಇವರ ಕೈಕೆಳಗೆ ವಿದ್ಯಾರ್ಥಿಯಾಗಿದ್ದವರು. ಖ್ಯಾತ ವಿಮರ್ಶಕ ಸಾಹಿತಿ ಎಲ್.ಎಸ್. ಶೇಷಗಿರಿ ರಾಯರಿಗೆ ತಮ್ಮ ಪ್ರೀತಿಯ ಮೇಷ್ಟ್ರ ಬಗ್ಗೆ ವಿಶೇಷ ಅಭಿಮಾನ.
ನಾನು ಇಂಗ್ಲೀಷ್ MA ತರಗತಿನಲ್ಲಿ ಪ್ರೊಫೆಸರ್ ಮೂರ್ತಿರಾಯರ ವಿದ್ಯಾರ್ಥಿ. ನಮಗೆ ಮೊಟ್ಟ ಮೊದಲು ತುಂಬ ಸಂತೋಷ ಕೊಡ್ತಾ ಇದ್ದದ್ದು ಅಂದರೆ ಅವರ ಇಂಗ್ಲೀಷ್ ಭಾಷೆ. ಎಷ್ಟು ಸಹಜವಾಗಿ ಸೊಗಸಾಗಿ ಅವರು ಇಂಗ್ಲೀಷ್ ಮಾತನಾಡೋರು. ನಮಗೆ ಹೊಟ್ಟೆ ಕಿಚ್ಚಾಗ್ತಾ ಇತ್ತು, ನಮಗೆ ಈ ಪದಗಳೆಲ್ಲ ಗೊತ್ತಲ್ಲ, ನಮಗೆ ಯಾಕೆ ಮಾತನಾಡೋಕ್ಕಾಗೋದಿಲ್ಲ ಅಂತ. ಅದರ ಜೊತೆಗೆ MA ತರಗತಿ ಅಂತಂದರೆ ಸಾಹಿತ್ಯದ ಪಾಠ, ಬಹಳ ಮಟ್ಟಿಗೆ ಸಾಹಿತ್ಯ ವಿಮರ್ಶೆ. ಆಗ ಅವರು ಪದಗಳನ್ನು ಎಷ್ಟು ನಿಖರವಾಗಿ ಬಳಸ್ತಾ ಇದ್ದರು, ಪಾರಿಭಾಷಿಕ ಶಬ್ದಗಳನ್ನು ಎಷ್ಟು ಸಹಜವಾಗಿ ಅಗತ್ಯವಾದಾಗ ಬಳಸ್ತಾ ಇದ್ದರು. ಅದು ನಮಗೆ ಒಂದು ಮಾದರಿ ಆಗ್ತಾ ಇತ್ತು. ಅವರು ಅಪಾರವಾದ ವಿದ್ವತ್ತು, ಆದರೆ ಆ ವಿದ್ವತ್ತು ಅವರ ಸ್ಪಂದನದಲ್ಲಿ ಸೇರಿ ಹೋಗಿತ್ತು, ಅದರಿಂದ ಎದ್ದು ಕಾಣ್ತಾ ಇರಲಿಲ್ಲ. ನಾವು ತರಗತಿಯ ಹೊರಗಡೆ ವಿಮರ್ಶೆ ಓದಿದಾಗ ಓಹೋ ಇದನ್ನೆಲ್ಲ ಆಗಲೇ ನಮ್ಮ ಮೇಷ್ಟ್ರು ಗಮನಿಸ್ತಾರೆ ಅಂತ ಅನ್ನಿಸ್ತಾ ಇತ್ತು. ಅದರ ಜೊತೆಗೆ ಮೂರ್ತಿರಾಯರು ಒಂದು ಕೃತಿಯನ್ನು ಕುರಿತು ಮಾತನಾಡಬೇಕಾದ್ರೆ ಒಂದು 4-5 ಗಂಟೆಗಳಲ್ಲಿ ಎಲ್ಲ ನಮಗೆ ತಿಳಿಸ್ಕೊಟ್ಟಿರೋರು. ಜೊತೆಗೆ ಅದರಲ್ಲಿ ಯಾವುದು ಮುಖ್ಯ ಅದನ್ನು ಹೇಳೋರು, ಸಾಹಿತ್ಯದ ದೃಷ್ಟಿಯಿಂದ ಬದುಕಿನ ದೃಷ್ಟಿಯಿಂದ ಮುಖ್ಯವಾದ ಹೇಳೋರು. ನನಗೆ ಜ್ಞಾಪಕ ಇದೆ, ಅವರು ಶೇಕ್ಸ್ಪಿಯರ್, ಬೆನ್ ಜಾನ್ಸನ್ ಇಬ್ಬರನ್ನು ಕುರಿತು ಅರ್ಧ ಗಂಟೆ ಮಾತನಾಡಿದರು. ಆ ಅರ್ಧ ಗಂಟೆಯಲ್ಲಿ ಇಬ್ಬರ ನಾಟಕಗಳ ಸಾರ ಸರ್ವಸ್ವವನ್ನು ನಮ್ಮ ಪಕ್ಕದಲ್ಲಿ ಇಟ್ಬಿಟ್ರು. ಜೊತೆಗೆ ಅವರು ಒಂದು ಮಾತು ಹೇಳಿದ್ದು, ಸಾಹಿತ್ಯಕ್ಕೆ ಮಾತ್ರ ಅಲ್ಲ ಬದುಕಿಗೆ ಕೂಡ ಮುಖ್ಯವಾದದ್ದು. ಶೇಕ್ಸ್ಪಿಯರ್ ಜಾನ್ಸನ್ ಹೇಳ್ತಾ ಅವ್ರು ಹೇಳಿದರು, ಶೇಕ್ಸ್ಪಿಯರ್ದು ವಿಶ್ವಾಸದ ಹಾಸ್ಯ, ಜಾನ್ಸನ್ದು ವಿಡಂಬನೆ ಅಂತ ಹೇಳಿ ಒಂದು ವಾಕ್ಯ ಹೇಳಿದರು. Humour leads to ripeness, satire leads to bitterness. ಯಾವಾತ ಸ್ನೇಹನ ನಗಬಲ್ಲ ಅವನು ವಯಸ್ಸಾದಾಗೆಲ್ಲ ಪರಿಪಕ್ವವಾಗ್ತಾನೆ, ಯಾವನು ವಿಡಂಬನೆ ಮಾಡಿ ಇತರ ದೋಷ ತೋರಿಸ್ತಾನೆ ವಯಸ್ಸಾದಾಗೆ ಕಹಿ ಆಗ್ತಾ ಹೋಗ್ತಾನೆ ಅಂತ.
ಮೈಸೂರು ಮಹಾರಾಜ ಕಾಲೇಜಿನಲ್ಲಿ 13 ವರ್ಷ ಪಾಠ ಹೇಳಿದ ನಂತರ ಮೂರ್ತಿರಾಯರು ಶಿವಮೊಗ್ಗೆಯಲ್ಲಿ ಕೆಲವು ವರ್ಷ, ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ, ನಂತರ ಚಿತ್ರದುರ್ಗದಲ್ಲೂ ಸ್ವಲ್ಪ ಕಾಲವಿದ್ದು 1955ರಲ್ಲಿ ವೃತ್ತಿಯಿಂದ ನಿವೃತ್ತಿ ಹೊಂದಿದರು.
ನಾನು ಮಹಾರಾಜಾಸ್ ಕಾಲೇಜಿನಲ್ಲಿ ಅಧ್ಯಾಪಕನಾಗಿದ್ದ ಕಾಲ ನನಗೆ ಅತ್ಯಂತ ಸಂತೋಷ ಕೊಟ್ಟ ಕಾಲ. ಯಾವಾಗಲೂ ಅದನ್ನು ಜ್ಞಾಪಿಸ್ಕೋತಾ ಇರ್ತೀನಿ. ನನಗೇನು ಎಷ್ಟು ಜನ್ಮ ದೇವರು ಏನಾದ್ರು ಕೊಟ್ಟರೆ, 5-6 ಜನ್ಮ ಕೊಟ್ಟರೆ, ಆ 5-6 ಜನ್ಮದಲ್ಲೂ ಕೂಡ ನನಗೆ ಇನ್ಯಾವ ವೃತ್ತಿಯೂ ಬೇಡ, ಮೇಷ್ಟ್ರ ವೃತ್ತಿನೇ ಸಾಕು. ಅಂದರೆ ಅದು ಕಾಲೇಜಿನಲ್ಲಿ ಮೇಷ್ಟ್ರಾಗಿರಬೇಕು, ಹೈಸ್ಕೂಲ್ನಲ್ಲಿ ಮಾತ್ರ ಮೇಷ್ಟ್ರಾಗಿರಬಾರ್ದು. ಯಾಕೆಂದರೆ ಕಾಲೇಜಿನಲ್ಲಿ ಮೇಷ್ಟ್ರಾಗಿದ್ದರೆ ನಾವು ಯಾವ ಪುಸ್ತಕ ಅವ್ರಿಗೆ ಪಾಠ ಹೇಳ್ತೀವೋ ಅದರೊಳಗೆ ಆಲೋಚನೆ ಮಾಡಬೇಕಾದ್ದು ಬೇಕಾದಷ್ಟು ಇರುತ್ತೆ. ನಮ್ಮ ಆಲೋಚನೆ, ಅದಕ್ಕೆ ನಮ್ಮ ರಿಯಾಕ್ಟ್ ಪ್ರತಿಕ್ರಿಯೆ ಅದು ಕೂಡ ಭಾಳ ಸಂಪತ್ಪೂರ್ಣವಾಗಿರುತ್ತೆ. ಆದ್ದರಿಂದ ಕಾಲೇಜಿನಲ್ಲಿ ಮೇಷ್ಟ್ರಾಗಿರೋದು ನನಗೆ ಅತ್ಯಂತ ಸಂತೋಷಪ್ರದವಾದ ವಿಷಯ.
ಬರಿಯ ಅಧ್ಯಾಪಕ ವೃತ್ತಿ ಅಷ್ಟೇ ಅಲ್ಲ, ಮೂರ್ತಿರಾಯರು ಕೆಲ ಕಾಲ ಮೈಸೂರು ಆಕಾಶವಾಣಿಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದರು. ನಿವೃತ್ತಿಯ ನಂತರ ಕರ್ನಾಟಕ ರಾಜ್ಯದ ಸಾಹಿತ್ಯ ಮತ್ತು ಸಂಸ್ಕೃತಿ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರಾಗಿಯೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯೂ ಆಗಿದ್ದರು. ಮುಂದಿನ 2 ವರ್ಷ ಕಾಲ ಇವರು ಪರಿಷತ್ತಿನ ಅಧ್ಯಕ್ಷರಾಗಿಯೂ ಇದ್ದರು. ಇದಿಷ್ಟು ಅವರ ವ್ಯಕ್ತಿ ಜೀವನದ ಕುರಿತಂತೆ. ಅವರ ವೈಯಕ್ತಿಕ ಜೀವನ ಕೂಡ ಒಂದು ಯಶೋಗಾಥೆಯೇ. 1919ನೇ ಇಸುವಿಯಲ್ಲಿ ಇವರಿಗೆ ವಿವಾಹವಾಯಿತು. ಇವರ ಕೈ ಹಿಡಿದವರು ಜಯಲಕ್ಷ್ಮಮ್ಮ. ಇವರೊಂದಿಗೆ ಮೂರ್ತಿರಾಯರದು ಅನ್ಯೋನ್ಯ ದಾಂಪತ್ಯ. ತಮ್ಮ ಆತ್ಮವೃತ್ತದಲ್ಲಿ ತಮ್ಮ ಪತ್ನಿಯನ್ನು ಮನೆ ದೇವರು ಎಂದು ಕರೆದಿದ್ದಾರೆ.
ನಮ್ಮಣ್ಣ ಸಾಧಾರಣವಾಗಿ ಹೆಚ್ಚು ಮಾತನಾಡ್ತಿರ್ಲಿಲ್ಲ. ಅವರು ಪುಸ್ತಕ ಆಯಿತು, ಅವರಾಯಿತು, ಅವರು ಸಪ್ರೇಟ್ ರೂಮ್ನಲ್ಲಿ ಕೂತ್ಕೊಂಡು ಸದಾ ಓದ್ಕೊಂಡು ಮಾಡ್ತಿದ್ರು. ಊಟ ತಿಂಡಿಗೆ ಮಾತ್ರ ಕೆಳಗಡೆ ಬರೋ ಪದ್ಧತಿ. ನಮ್ಮ ಅತ್ತಿಗೆ ಬಂದ ಮೇಲೆ ಸ್ವಲ್ಪ ಇದು ಸರಳವಾಯಿತು. ಆದರೂ ಪುಸ್ತಕದ ಮೇಲಿನ ವ್ಯಾಮೋಹ, ವಿದ್ಯಾಭ್ಯಾಸದ ಕಡೆ ಒಲವು ಬಹಳ ಜಾಸ್ತಿ ಇತ್ತು.
ಮೂರ್ತಿರಾವ್ ದಂಪತಿಗಳಿಗೆ 3 ಗಂಡು ಮಕ್ಕಳು. ಮೊದಲನೆಯವರು ಸುಬ್ಬರಾಮಯ್ಯ, ಎರಡನೆಯವರು ನಾಗರಾಜ್, ಮೂರನೆಯವರು ರಾಮಚಂದ್ರರಾವ್. ಈಗ ಮೂರ್ತಿರಾಯರು ತಮ್ಮ ಮೊದಲನೆಯ ಮಗ ಸುಬ್ಬರಾಮಯ್ಯನವರೊಂದಿಗೆ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರೆ. ಸುಬ್ಬರಾಮಯ್ಯ ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದು ನಿವೃತ್ತಿ ಹೊಂದಿದ್ದಾರೆ. ಇವರಿಗೆ ತಂದೆಯ ಬಗ್ಗೆ ವಿಶೇಷ ಅಭಿಮಾನ.
ಇದಕ್ಕೆ ಮುಖ್ಯ ಕಾರಣ ನಾನೇ ಮೊದಲನೇ ಮಗ ಆಗಿದ್ದಿದ್ದು ಅಂತ ಕಾಣುತ್ತೆ. ನನಗೆ ಸ್ವಲ್ಪ ಸ್ಪೆಷಲ್ ಅಟೆನ್ಷನ್ ಸಿಕ್ತು ಚಿಕ್ಕಂದಿನಿಂದ. ಅವರು ನನಗೆ ಮೇಷ್ಟ್ರು ಸಹ ಆಗಿದ್ದರು. ಆದರೆ ಮೇಷ್ಟ್ರಾದಾಗ ಮಾತ್ರ ನನಗೇನು ಸ್ಪೆಷಲ್ ಅಟೆನ್ಷನ್ ಸಿಕ್ಕಲಿಲ್ಲ. ಬಾಕಿ ಹುಡುಗರಿಗೆ ಹೇಗೆ ಪಾಠ ಹೇಳೋರು ಅದೇ ಥರ ಹೇಳೋರು. ಮನೆಯಲ್ಲಿ ಸ್ಪೆಷಲ್ ಕೋಚಿಂಗ್ ಸಹ ಇರಲಿಲ್ಲ. ನಾನು ಮುಖ್ಯವಾಗಿ ಅವರಿಂದ ಕಲ್ತಿರೋದು ಏನು ಅಂದರೆ, ಜೀವನವನ್ನು ಒಂದು ಸಮನ್ವಯದಿಂದ ನೋಡೋದು ನಾನು ಅವರಿಂದಲೇ ಪಾಠ ಕಲ್ತಿದ್ದೀನಿ ಅಂತ ಕಾಣುತ್ತೆ. ಸುಖ ಆದಾಗ ತುಂಬ ಸಂತೋಷ ಪಡೋದಿಲ್ಲ, ದುಃಖ ಆದಾಗ ತುಂಬ ದುಃಖನೂ ಪಡೋದಿಲ್ಲ.
ಇಂದು ಕನ್ನಡ ಸಾಹಿತಿಗಳ ಪೈಕಿ ಅಗ್ರಪಂಕ್ತಿಯಲ್ಲಿ ನಿಲ್ಲಬಹುದಾದವರು ಮೂರ್ತಿರಾಯರು. ಅಗಾಧವಾದ ಪಾಂಡಿತ್ಯ, ವಿದ್ವತ್ಪೂರ್ಣವಾದ ವಿಚಾರ, ಉತ್ತಮ ಚಿಂತನೆ ಇವರ ಆಸ್ತಿ. ಇವರು ಸಾಹಿತ್ಯ ಲೋಕಕ್ಕೆ ಕಾಲಿರಿಸಿದ್ದು ಆಕಸ್ಮಿಕವಾಗಿ. 1925ರ ಸುಮಾರಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿದ್ದಾಗ ತಮ್ಮ ಸ್ವಯಂ ತೃಪ್ತಿಗಾಗಿ ಸಾಮಾಜಿಕ ನಾಟಕವೊಂದನ್ನು ಬರೆದರು. ಮತ್ತೊಮ್ಮೆ ಓದಿದಾಗ ಅದು ಇವರಿಗೇ ಇಷ್ಟವಾಗಲಿಲ್ಲ. ಕಸದ ಬುಟ್ಟಿ ಸೇರಬೇಕಿದ್ದ ನಾಟಕದ ಕರಡು ಪ್ರತಿ ಪ್ರೊಫೆಸರ್ ಟಿ.ಎಸ್. ವೆಂಕಣ್ಣಯ್ಯನವರ ಕೈಸೇರಿತು. ಅದನ್ನು ಓದಿ ಮೆಚ್ಚುಗೆ ಸೂಚಿಸಿದ ವೆಂಕಣ್ಣಯ್ಯ ಮುಂದೆ ಬರೆಯಲು ಪ್ರಚೋದಿಸಿದರು. ಅದೇ ಆಷಾಢಭೂತಿ ನಾಟಕ. ಮೋಲಿಯೇರನ ತಾರ್ತುಫ್ ನಾಟಕದ ರೂಪಾಂತರ. ಇದು ರಂಗದ ಮೇಲೆ ಯಶಸ್ವಿಯಾಗಿ ಪ್ರಯೋಗಗೊಂಡಿದ್ದಷ್ಟೇ ಅಲ್ಲ, ಸುಬ್ಬಾಶಾಸ್ತ್ರಿ ಎಂಬ ಹೆಸರಿನ ಚಲನಚಿತ್ರವಾಗಿಯೂ ಹೆಸರುಗಳಿಸಿತು. ಮೂರ್ತಿರಾಯರು ಇಲ್ಲಿಯವರೆಗೆ 25ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಇವರು ಅಧ್ಯಾಪಕ ವೃತ್ತಿಯಲ್ಲಿದ್ದಾಗ ಬರೆದದ್ದಕ್ಕಿಂತ ನಿವೃತ್ತಿಯ ನಂತರ ಬರೆದದ್ದೇ ಹೆಚ್ಚು. ಅರ್ಧಕ್ಕಿಂತ ಹೆಚ್ಚಿನವು ಅನುವಾದ ಕೃತಿಗಳು. ಅವರ ಬರಹ ಪ್ರಬಂಧ, ವಿಚಾರ ಸಾಹಿತ್ಯ, ವಿಮರ್ಶಾ ಸಾಹಿತ್ಯ, ನಾಟಕ, ಪ್ರವಾಸ ಕಥನ, ಆತ್ಮಚರಿತ್ರೆ ಹೀಗೆ ಹಲವಾರು ಪ್ರಾಕಾರಗಳಲ್ಲಿ ವಿಸ್ತರಿಸಿಕೊಂಡಿದೆ.
ಮೂರ್ತಿರಾಯರ ಸಾಹಿತ್ಯದ ಅತ್ಯಂತ ಪ್ರಮುಖ ಗುಣ ನನಗೆ ಕಾಣೋದು ಅದರ ಪರಿಪಕ್ವತೆ. ಈ ಪರಿಪಕ್ವತೆ ಅಂತಂದರೆ ಸಮಗ್ರತೆ ಅನಿವಾರ್ಯ. ಅಂದರೆ ಬದುಕನ್ನು ಬೇರೆ ಬೇರೆ ದೃಷ್ಟಿಗಳನ್ನು ನೋಡೋದು. ಮೂರ್ತಿರಾಯ ಸಾಹಿತ್ಯದಲ್ಲಿ ಎದ್ದು ಕಾಣೋದದು. ಒಂದು ಕಡೆ ಹೃದಯಕ್ಕೆ, ಭಾವಕ್ಕೆ ಎಷ್ಟು ಬೆಲೆ ಕೊಡಬೇಕು ಅದು ಕೊಡ್ತಾರೆ, ಜೊತೆಗೆ ಚಿಂತನೆಗೆ, ವಿಚಾರಕ್ಕೆ ಎಷ್ಟು ಬೆಲೆ ಕೊಡಬೇಕು ಅದು ಕೊಡ್ತಾರೆ, ಜೊತೆಗೆ ಗಂಭೀರವಾದ ರೀತಿಯಲ್ಲಿ ಪರಿಶೀಲನೆ ಮಾಡ್ತಾರೆ. ಇನ್ನೊಂದು ದೃಷ್ಟಿಯಿಂದ ತಿಳಿಯಾದ ಹಾಸ್ಯದಲ್ಲಿ, ಸ್ನೇಹವಾದ ಹಾಸ್ಯದಲ್ಲಿ ಅದನ್ನು ಕಾಣ್ತಾರೆ. ಬದುಕಿನ ಎಲ್ಲ ಚೆಲುವಿಗೆ ತೆಗೆದುಕೊಂಡ ಮನಸ್ಸು ಇದು. ಒಂದು ಹೂವಿನ ವಿಷಯ ಆಗಬಹುದು, ಎತ್ತಿನ ಗಾಡಿ ಪ್ರಯಾಣ ಮಾಡೋದಾಗಬಹುದು, ಅಮೆರಿಕದಲ್ಲಿ ಒಂದು ದೊಡ್ಡ ಕಣಿವೆ ನೋಡಿದ್ದಾಗಬಹುದು, ಏನೇ ಆಗಲಿ ಬದುಕಲ್ಲಿ ಎಲ್ಲಿ ಚೆಲುವಿದೆ ಅದನ್ನು ಗುರುತಿಸಿ ಸಂತೋಷ ಪಡೋದು. ಅದರ ಜೊತೆಗೆ ಅವರದೇ ಒಂದು ತಿಳಿಯಾದ ಹಾಸ್ಯ ಇದೆ. ಆ ಹಾಸ್ಯದ ಹಿಂದೆ ಅನುಕಂಪ ಇದೆ. ಹಾಸ್ಯ ಮಾಡಬೇಕಾದ್ರೂ ಕೂಡ ನಾನು ಹೀಗೆ ಹಾಸ್ಯಕ್ಕೆ ಗುರಿ ಆಗಬಹುದು ಅನ್ನೋ ಒಂದು ಅರಿವಿದೆ. ಇದರಿಂದ ಅವರ ಯಾವ ಬರಹವಾಗಲಿ ಸಾಹಿತ್ಯ ವಿಮರ್ಶೆ ಸಹ ಒಂದು ಸಮಗ್ರತೆಯನ್ನು ಪಡ್ಕೊಳ್ಳುತ್ತೆ. ಜೊತೆಗೆ ಅವರು ಮನುಷ್ಯ ಸ್ವಭಾವದ ಎಲ್ಲ ವೈವಿಧ್ಯ ವೈಚಿತ್ರ್ಯಗಳನ್ನು ಗುರುತಿಸಬಲ್ಲರು, ಆ ವೈವಿಧ್ಯ ವೈಚಿತ್ರ್ಯಗಳಲ್ಲಿ ಸಂತೋಷ ಪಡಬಲ್ಲರು. ಹೀಗಾಗಿ ಮೂರ್ತಿರಾಯ ಸಮಗ್ರ ಸಾಹಿತ್ಯದಲ್ಲಿ ಅವರದೇ ಆದ ಒಂದು ವಿಶೇಷವಾದ ಪ್ರಪಂಚ ಸೃಷ್ಟಿ ಮಾಡಿಬಿಡ್ತಾರೆ.
ಮೂರ್ತಿರಾಯರ ಸಾಹಿತ್ಯ ಕೃತಿಗಳಿಗೆ ಹಲವಾರು ಪ್ರಶಸ್ತಿ ಗೌರವಗಳು ದೊರೆತಿವೆ. ಇವರ ಅಪರ ವಯಸ್ಕನ ಅಮೆರಿಕ ಯಾತ್ರೆ ಪ್ರವಾಸ ಕಥನಕ್ಕೆ 1978ನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1973ರಲ್ಲಿ ಚಿತ್ರಗಳು ಪತ್ರಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಗೌರವ, 1981ರಲ್ಲಿ ಚಂಡಮಾರುತ ಪುಸ್ತಕಕ್ಕೆ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, 1992ರಲ್ಲಿ ದೇವರು ಕೃತಿಗೆ ಪಂಪ ಪ್ರಶಸ್ತಿ ದೊರೆತಿವೆ. ಇವರ ಅಗಾಧ ಪಾಂಡಿತ್ಯವನ್ನು ಗುರುತಿಸಿ ಮೈಸೂರು ವಿಶ್ವವಿದ್ಯಾನಿಲಯ 1977ರಲ್ಲಿ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. 1984ರಲ್ಲಿ ಕೈವಾರದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನೂ ಸಹ ಇವರು ವಹಿಸಿಕೊಂಡಿದ್ದರು. ಇವೆಲ್ಲಕ್ಕೂ ಕಿರೀಟವಿಟ್ಟಂತೆ ಮಾಸ್ತಿ ಪ್ರಶಸ್ತಿಯೂ ಲಭಿಸಿದೆ. ತಮ್ಮ ಜೀವಿತದ 101ನೇ ವಯಸ್ಸಿನಲ್ಲೂ ಮೂರ್ತಿರಾಯರನ್ನು ಬರವಣಿಗೆಯ ಖುಷಿ ಬಿಟ್ಟಿಲ್ಲ. ಈಗ ಉಪನಿಷತ್ತಿನ ಈಶಾವಾಸ್ಯಕ್ಕೆ ವ್ಯಾಖ್ಯಾನ ಬರೆಯುತ್ತಿದ್ದಾರೆ. ಇವರ ದೀರ್ಘಾಯಸ್ಸಿನ ಗುಟ್ಟೇನು?
ನಾನೇನು ದೀರ್ಘಾಯುಷ್ಯ ಆಗಬೇಕು ಅಂತ ಪ್ರಯತ್ನಪಟ್ಟು ಅದನ್ನು ಸಾಧಿಸಿಲ್ಲ. ಅದರಿಂದ ನನಗೇನು ಅದಕ್ಕೆ ಕ್ರೆಡಿಟ್ ಕೊಡಬೇಕಾಗಿಲ್ಲ. ಬಹುಶಃ ಅದರ ಗುಟ್ಟು ಎರಡಿರಬಹುದು. ಈಗ ನನಗೆ ಜ್ಞಾಪಕ ಇರೋ ಹಾಗೆ ಸುಮಾರು 50 ವರ್ಷಗಳಲ್ಲಿ ನಾನು ಬೆಳಗ್ಗೆ ವಾಕ್ ಹೋಗೋದು ಬಹುಶಃ ಒಂದು ದಿವಸ ಎರಡು ದಿವಸ ಸಹಿತ ತಪ್ಪಿಸಿಲ್ಲ ಅಂತ ಕಾಣುತ್ತೆ. ಅಷ್ಟು ರೆಗ್ಯುಲರಾಗಿ ವಾಕ್ ಹೋಗ್ತೇನೆ. ಇನ್ನೊಂದು, ಈಗ 50 ವರ್ಷದಲ್ಲಿ ಯಾರ ಮೇಲೂ ನಾನು ಕೋಪ ಮಾಡ್ಕೊಂಡು ಎದ್ದು ಆತದ್ದು ಈಗ ಜ್ಞಾಪಕ ಇಲ್ಲ ನನಗೆ. ಯಾಕೆ ಹೇಗೆ ಮಾತಾಡ್ತೀವಿ ಅಂತ ಅಂದಿರ್ಬೋದು ಅಷ್ಟೇ. ಕೋಪ ಯಾವಾಗಲೂ ನನಗೆ ಬಂದಿಲ್ಲ. ಅದು ಸುಮಾರು ಅಬೌಟ್ 50 ವರ್ಷದಿಂದ ನನಗೆ ಜ್ಞಾಪಕ ಇರೋ ಮಟ್ಟಿಗೆ ನಾನು ಕೋಪ ಮಾಡಿಕೊಂಡಿಲ್ಲ. ಯಚ್ಚ ಕಿಂಚಿತ್ ಜಗತ್ಯಸ್ಮಿನ್ ದೃಶ್ಯತೆ ಶ್ರೂಯತೆಪಿ ವಾ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಅಸ್ಮಿನ್ ಜಗತಿ, ಈ ಪ್ರಪಂಚದಲ್ಲಿ ಏನೇನು ಕಣ್ಣಿಗೆ ಕಾಣುತ್ತೆ, ಏನೇನು ಕಿವಿಗೆ ಕೇಳುತ್ತೆ, ಅದನ್ನು ಅದರೆಲ್ಲ ಅದರೊಳಗೆ ಅದರ ಹೊರಗೆ ಎಲ್ಲ ಏನೇನಿದೆಯೋ ಅಷ್ಟನ್ನು ಕೂಡ ವ್ಯಾಪಿಸಿಕೊಂಡು ಅದರೊಳಗೆ ಸೇರಿಕೊಂಡು ನಾರಾಯಣ ಇದ್ದಾನೆ.
ಒಂದು ಬೀದಿಲಿ ಹೋಗ್ತಾ ಇರುವಾಗ ಒಂದು ಸಣ್ಣ ಸ್ಪೆಕ್ ಆಫ್ ಡಸ್ಟ್ ನನ್ನ ಮೈ ಮೇಲೆ ಬಿದ್ದರೆ ಆ ಡಸ್ಟ್ನಲ್ಲೂ ಕೂಡ ನಾರಾಯಣ ಇದ್ದಾನೆ. ಅದರಿಂದ ನಾವು ತಿಳ್ಕೋಬೇಕಾದ ಒಂದು ಶ್ಲೋಕದಲ್ಲಿ, ಈ ಪ್ರಪಂಚದಲ್ಲಿ ಇರ್ತಕ್ಕದ್ದು ಯಾವುದನ್ನು ತಿರಸ್ಕರಿಸ್ತಕ್ಕದ್ದಲ್ಲ, ನೆಗ್ಲೆಕ್ಟ್ ಮಾಡ್ತಕ್ಕದ್ದಲ್ಲ. Everything is important, everything has a purpose and everything is to be respected and you must try to understand it.